ನಮಸ್ಕಾರ ನನ್ನೆಲ್ಲ ಆಧ್ಯಾತ್ಮ ಸಾಧಕರೇ ಮತ್ತು ಸಾಧನಾಕಾಂಕ್ಷಿಗಳೇ, ನಾನು Ravi, reiki master, hypnotherapist, numerologist, pendulum dowser, ಆಧ್ಯಾತ್ಮ ಮಾರ್ಗದರ್ಶಿ. ನೀವು ಈಗ ನೋಡ್ತಿರೋದು Divine Reiki Garden YouTube channel. ಇವತ್ತು ನಾವು ಚರ್ಚೆ ಮಾಡ್ತಾ ಇರುವಂತಹ ವಿಷಯ ಹಣ ಅಂದರೆ ದುಡ್ಡು. ಈ ಹಣ ಅಂದರೆ ಏನು? ಅದು ಯಾಕೆ ಬಹಳ ಜನರ ಹತ್ರ ಬರೋದಿಲ್ಲ, ಬಂದರೂ ನಿಲ್ಲೋದಿಲ್ಲ? ಇದು ಒಂದು ಸಾಮಾಜಿಕ, ಧಾರ್ಮಿಕ, ಆಧ್ಯಾತ್ಮಿಕ, ಮಾನಸಿಕ ಅಥವಾ ಭಾವನಾತ್ಮಕ ಸಮಸ್ಯೆ. ಇದೊಂದು ಸಮಸ್ಯೆನೇ ಆಗಿದ್ದರೆ ಅದಕ್ಕೆ ಏನು ಪರಿಹಾರ? ನಾವು ಹಣವಂತರಾಗೋದಕ್ಕೆ, ಹಣವನ್ನು ಆಕರ್ಷಣೆ ಮಾಡೋದಕ್ಕೆ ಇರುವ ಮಾರ್ಗಗಳೇನು? ಆಕರ್ಷಣೆಯ ನಿಯಮಗಳು ಹೇಗೆ ಹಣದ ವಿಷಯದಲ್ಲಿ ಕೆಲಸ ಮಾಡ್ತವೆ ಅನ್ನುವ ಬಗ್ಗೆ ಅತ್ಯಂತ ಉಪಯುಕ್ತವಾದಂತಹ ಹಾಗೂ ಬಹಳ ಮುಖ್ಯವಾದ ವಿಷಯವನ್ನು ನಾವಿವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವಿನ್ನು ನಮ್ಮ divine reiki garden ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ವಿನಂತಿ ಮಾಡ್ತಾ, ಹೌದು, ನಾವೆಲ್ಲ ನೋಡಿದ ಹಾಗೆ ನಮ್ಮ ಸುತ್ತಮುತ್ತ ಇರುವವರಲ್ಲಿ ಯಾರ್ಯಾರೋ ಹೇಗೇಗೋ ಹಣ ಮಾಡ್ತಾನೆ ಇರ್ತಾರೆ. ಹಣ ಮಾಡೋದಕ್ಕೋಸ್ಕರ ನಮ್ಮ ಕಲ್ಪನೆಗೆ ಬಾರದಂತಹ ಏನೇನೋ ಕೆಲಸಗಳನ್ನ ಮಾಡ್ತಾರೆ. ಕೆಲವೇ ವರ್ಷಗಳಲ್ಲಿ ಹೇಗಿದ್ದವರು ಹೇಗೋ ಆಗಿಬಿಟ್ಟಿರ್ತಾರೆ. ಆದರೆ ನಾವು ಮಾತ್ರ ಎಷ್ಟು ಕಷ್ಟಪಟ್ಟರು, ಎಷ್ಟು ಕೆಲಸ ಮಾಡಿದರೂ ಹಾಗೇ ಇರ್ತೀವಿ. ಅದೇ ಕೆಲಸ, ಅದೇ ಕಷ್ಟ, ಅದೇ ಸಣ್ಣ ಪುಟ್ಟ ಆಸೆಗಳನ್ನ ಅಳೆದು ಸುರಿದು ತೀರಿಸ್ಕೊಳ್ಬೇಕಾದಂತಹ ಕರ್ಮ. ಬೇಡ ಅಂದರೂ ಕೆಲವೊಮ್ಮೆ ಅನಾವಶ್ಯಕ ಅನಿಸಿದ್ರೂ ಆಗುವಂತಹ ಸಾಲಗಳು, ಅದನ್ನು ತೀರಿಸೋದಕ್ಕೆ ಒದ್ದಾಟ, ಇದು ಎಷ್ಟೋ ಜನರ ಜೀವನ ಆಗಿರುತ್ತೆ. ಹಣ ಕೆಲವರನ್ನ ಬೇಡ ಅಂದರೂ ಹುಡ್ಕೊಂಡು ಬರುತ್ತೆ, ಇನ್ನು ಕೆಲವರನ್ನ ತಿಪ್ಪರ್ಲಾಗ ಹೊಡೆದ್ರೂ ಹತ್ರಕ್ಕೂ ಬಿಟ್ಕೊಳ್ಳಲ್ಲ. ಇದಕ್ಕೆ ಕಾರಣ ಏನು? ಅವರು ಪಡ್ಕೊಂಡು ಬಂದಿರೋದಾ, ಗ್ರಹಗತಿಗಳ ಕಾರಣನ, ಯಾರೋ ಮಾಟ ಮಾಡಿಸಿರ್ಬೋದಾ, ಬಡವ್ರ ಮನೆಯಲ್ಲಿ ಬಡವರಾಗಿ ಹುಟ್ಟಿದ್ದೇ ತಪ್ಪಾಯ್ತಾ ಅಂತ ಎಷ್ಟೋ ಜನ ಅಂದ್ಕೊಳ್ತಿರ್ತಾರೆ. ನಿಮಗೂ ಹಾಗನ್ನಿಸ್ತಾ ಇದೆಯಾ? ಹಾಗಾದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ನಿಮಗಾಗಿನೇ. ಮೊಟ್ಟ ಮೊದಲನೇದಾಗಿ ಹಣ ಅಂದರೆ ಏನು ಅಂತ ನೋಡಿದ್ರೆ, ಹಣ ಅಂದರೆ ಏನಪ್ಪ ಅಂದರೆ ಅದೊಂದು ವಿನಿಮಯ ಮಾಧ್ಯಮ. ಮೊದಲೆಲ್ಲ ಒಂದು ವಸ್ತುವಿಗೆ ಮತ್ತೊಂದು ವಸ್ತುವನ್ನು ಅದಲು ಬದಲು ಮಾಡ್ಕೊಳ್ತಿದ್ದವರು ಕಾಲಕ್ರಮೇಣ ವಸ್ತುವಿಗೆ ಇನ್ನೊಂದು ವಸ್ತುವನ್ನು ನೀಡುವ ಬದಲು ಮಾಧ್ಯಮವಾಗಿ ಹಣವನ್ನು ನೀಡುವ ಪದ್ಧತಿ ಪ್ರಾರಂಭ ಆಯಿತು.
ಅದು ಯಾವಾಗ ಆಯಿತು ಅನ್ನುವಂತಹ ಇತಿಹಾಸವನ್ನು ಬಿಟ್ಟು ಕೇವಲ ಹಣ ಅಂದರೆ ಏನು ಅಂತ ನೋಡ್ತಾ ಹೋದರೆ, ಯಾವಾಗ ಹಣಕ್ಕೆ ವಸ್ತುಗಳನ್ನು ಕೊಳ್ಳುವ ಶಕ್ತಿ ಬಂತೋ ಆಗ ಅದೊಂದು ಯೂನಿವರ್ಸಲ್ ಲ್ಯಾಂಗ್ವೇಜ್ ಆಫ್ ವ್ಯಾಲ್ಯೂ, ಅಂದರೆ ಮೌಲ್ಯದ ಜಾಗತಿಕ ಭಾಷೆ ಆಗೋಯ್ತು. ಅಂದರೆ ಪ್ರಪಂಚದ ಯಾವುದೇ ದೇಶಕ್ಕೆ ಹೋದರೂ ಕೂಡ ಹಣದ ಭಾಷೆ ಎಲ್ಲರಿಗೂ ಅರ್ಥ ಆಗುತ್ತೆ. ಹಣ ಒಂದು ತಟಸ್ಥ ಶಕ್ತಿ ಕೂಡ. ಇವತ್ತಿಗೆ ಹಣ ಒಂದು ದೊಡ್ಡ ಶಕ್ತಿ, ಆದರೆ ಅದು ಆಧ್ಯಾತ್ಮಿಕವಾಗಿ ನೋಡಿದ್ರೆ ಅದೊಂದು ತಟಸ್ಥವಾದಂತಹ, ಅಂದರೆ ನ್ಯೂಟ್ರಲ್ ಆದಂತಹ ಶಕ್ತಿ. ವಿದ್ಯುತ್ ಶಕ್ತಿ ಹೇಗೆ ಕೆಲಸ ಮಾಡುತ್ತೋ ಹಾಗೆ ಅದನ್ನು ಕೆಟ್ಟದಕ್ಕೆ ಬಳಸಿದ್ರೆ ಕೆಟ್ಟದಾಗತ್ತೆ, ಒಳ್ಳೆಯದಕ್ಕೆ ಬಳಸ್ಕೊಂಡ್ರೆ ಒಳ್ಳೆಯದಾಗತ್ತೆ. ಅದು ಒಳ್ಳೆಯವರ ಕೈನಲ್ಲಿ ಒಳ್ಳೆಯದಕ್ಕೆ ಉಪಯೋಗ ಆದರೆ ಕೆಟ್ಟವರ ಕೈನಲ್ಲಿ ಕೆಟ್ಟದಕ್ಕೆ ಉಪಯೋಗ ಆಗುತ್ತೆ. ಆದ್ದರಿಂದ ಹಣ ಒಳ್ಳೆಯದೋ ಕೆಟ್ಟದೋ ಅನ್ನೋದು ಅದು ಯಾರ ಕೈನಲ್ಲಿದೆ ಅನ್ನೋದರ ಮೇಲೆ ಅವಲಂಬಿತ ಆಗಿರುತ್ತೆ. ನಿಮ್ಮಲ್ಲಿ ಹೇರಳವಾಗಿ ದುಡ್ಡಿದ್ದು ನೀವು ಒಳ್ಳೆಯವರಾಗಿದ್ದರೆ ಒಳ್ಳೆಯದನ್ನು ಮಾಡ್ತೀರಾ, ನೀವು ಕೆಟ್ಟವರಾಗಿದ್ದರೆ ಕೆಟ್ಟದನ್ನು ಮಾಡ್ತೀರಾ. ಅಂದರೆ ಹಣಕ್ಕೂ ನೀವೇನು ಮಾಡ್ತೀರಾ ಅನ್ನೋದಕ್ಕೂ ಸಂಬಂಧ ಇಲ್ಲ ಅಂತಾಯಿತು. ಯಾಕಂದರೆ ಹಣ ಯಾವಾಗಲೂ ತಟಸ್ಥ, ಅಂದರೆ ನ್ಯೂಟ್ರಲ್ ಆಗಿರುತ್ತೆ. ನಮಗೆ ಹಣ ಯಾಕೆ ಬೇಕು ಅಂತ ನೋಡಿದ್ರೆ, ಹಳೆ ಕಾಲದಲ್ಲಿ ಹಣವನ್ನು ನೋಡ್ದೇ ಅಪರೂಪಕ್ಕೆಲ್ಲೋ ಹಣವನ್ನು ನೋಡುವಂತಹ ಬಳಸುವಂತಹ ಜನ ಇದ್ದರು. ಆದರೆ ಇವತ್ತು ನೀವು ಪ್ರತಿನಿತ್ಯ ಹಣವಿಲ್ಲದೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದು ತಮಾಷೆ ಮಾತೇನಲ್ಲ. ಹಣ ಯಾಕೆ ಮುಖ್ಯ ಅಂದರೆ ಎಲ್ಲದಕ್ಕೂ ಮುಖ್ಯನೇ. ಆದ್ದರಿಂದ ಇವತ್ತಿನ ಕಾಲದಲ್ಲಿ ಹಣ ಯಾಕೆ ಮುಖ್ಯ ಅನ್ನುವ ಪ್ರಶ್ನೆಯೇ ಅಪ್ರಸ್ತುತ ಅಂತ ಹೇಳ್ಬೋದು. ಹಣ ನಮಗೆ ಕೇವಲ ವಸ್ತುಗಳನ್ನು ಕೊಳ್ಳೋದಕ್ಕೆ, ಕೆಲವು ಅನುಕೂಲತೆಗಳನ್ನ ಪಡ್ಕೊಳ್ಳೋದಕ್ಕೆ ಮಾತ್ರ ಅಲ್ಲದೆ ಇನ್ನೂ ಅನೇಕ ರೀತಿಯಲ್ಲಿ ಕಾರ್ಯವನ್ನು ನಿರ್ವಹಣೆ ಮಾಡುತ್ತೆ. ಆಹಾರ, ಆಶ್ರಯ, ಬಟ್ಟೆ, ಆರೋಗ್ಯ, ರಕ್ಷಣೆ, ಶಿಕ್ಷಣ, ಸುರಕ್ಷತೆ, ಸೌಕರ್ಯ ಮೊದಲಾದಂತಹ ಮೂಲಭೂತವಾದಂತಹ ಅಗತ್ಯಗಳನ್ನು ಪೂರೈಸುವುದಕ್ಕೆ ಮಾತ್ರ ಅಲ್ಲದೆ ಹಣ ಮನುಷ್ಯನಿಗೆ ಅದ್ಭುತವಾದಂತಹ ಸ್ವಾತಂತ್ರ್ಯವನ್ನು ಕೊಡುತ್ತೆ. ನಿಮ್ಮಲ್ಲಿ ಹಣ ಇದ್ದರೆ ನೀವು ಎಲ್ಲಿ ವಾಸ ಮಾಡಬೇಕು ಅನ್ನೋದನ್ನು ನೀವೇ ಆಯ್ಕೆ ಮಾಡ್ಬೋದು. ನೀವು ಏನು ತಿಂತೀರಿ, ಏನನ್ನು ಧರಿಸ್ತೀರಿ ಅಥವಾ ಖರೀದಿ ಮಾಡ್ತೀರಿ, ನೀವು ನಿಮ್ಮ ಸಮಯವನ್ನು ಹೇಗೆ ಕಳೀತೀರಿ, ಎಲ್ಲಿಗೆ ಪ್ರಯಾಣ ಮಾಡ್ತಾ ಇದ್ದೀರಿ, ಹೇಗೆ ವಿಶ್ರಾಂತಿಯನ್ನು ಪಡೀತೀರಿ ಅನ್ನೋದನ್ನೆಲ್ಲ ನೀವೇ ನಿರ್ಧಾರ ಮಾಡ್ಬೋದು. ನೀವು ಎಲ್ಲೋ ಯಾರಿಗಾಗಿಯೋ ಕೆಲಸ ಮಾಡಬೇಕಾ, ಹೇಗೆ ಕೆಲಸ ಮಾಡಬೇಕು, ಎಷ್ಟೊತ್ತು ಕೆಲಸ ಮಾಡಬೇಕು ಅನ್ನೋದನ್ನು ಕೂಡ ಯಾರ ಬಲವಂತವೂ ಇಲ್ಲದೇ ನೀವೇ ನಿರ್ಧಾರ ಮಾಡಬೇಕಂದ್ರೆ ನಿಮ್ಮ ಹತ್ರ ಸಾಕಷ್ಟು ಹಣ ಇರಲೇಬೇಕು. ನೀವು ಏನನ್ನಾದರೂ ಹೊಸದನ್ನು ಕಲಿಬೇಕು ಅಂದರೆ ನೀವು ನಿಮ್ಮೊಳಗೆ ಪ್ರಯಾಣ ಮಾಡಿ ಆಧ್ಯಾತ್ಮದ ಹುಡುಕಾಟವನ್ನು ಮಾಡಬೇಕು ಅಂತಂದರೆ, ಯಾವುದೋ ಪುಸ್ತಕಗಳನ್ನ ಖರೀದಿ ಮಾಡಬೇಕಂದ್ರೆ, ಎಲ್ಲಿಗೋ ಪ್ರಯಾಣ ಮಾಡಬೇಕು, ಹೊಸ ಹೊಸ ಜಾಗಗಳನ್ನ, ಹೊಸ ಹೊಸ ಜನರನ್ನ, ಹೊಸ ಹೊಸ ಬದುಕುಗಳನ್ನ ಅನ್ವೇಷಣೆ ಮಾಡೋದಕ್ಕೆ ಸಹ ನಿಮ್ಮಲ್ಲಿ ಸಾಕಷ್ಟು ಹಣ ಇರಲೇಬೇಕು.
ನೀವು ನಂಬೋದಿಲ್ಲ, ಸಾಕಷ್ಟು ಹಣವಿಲ್ಲದೆ ಇದ್ದರೆ ನೀವೊಬ್ಬ ಆಧ್ಯಾತ್ಮಿಕ ವ್ಯಕ್ತಿಯಾಗೋದಕ್ಕೆ ಕೂಡ ಸಾಧ್ಯ ಇಲ್ಲ. ಹಣ ಇಲ್ಲದೆ ಇದ್ದರೆ ನೀವು ಯಾವುದೇ ಸಮಾಜ ಸೇವೆ ಮಾಡಿ ಒಬ್ಬ ಒಳ್ಳೆಯ ವ್ಯಕ್ತಿ ಅನಿಸ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಹಣ ಇಲ್ಲದೆ ಇದ್ದರೆ ಒಬ್ಬ ವ್ಯಕ್ತಿ ಇವತ್ತಿನ ಕಾಲದಲ್ಲಿ ದಾನಿ ಅಂತ ಕೂಡ ಅನಿಸ್ಕೊಳ್ಳೋಕ್ಕಾಗಲ್ಲ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ನೀವು ನಿಮ್ಮ ಜೀವನದ ಕನಸನ್ನು ಬೆನ್ನತ್ತೋದಕ್ಕೆ, ಜೊತೆಗೆ ಘನತೆ ಮತ್ತು ಸ್ವಾಭಿಮಾನದಿಂದ ಬದುಕೋದಕ್ಕೆ ನಿಮ್ಮಲ್ಲಿ ಸಾಕಷ್ಟು ಹಣ ಇರಬೇಕು. ಹಣ ಅನ್ನೋದು ನಿಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡುತ್ತೆ. ಹಣ ನಿಮಗೆ ಸ್ಥಿರತೆ ಮತ್ತು ಸುಖದ ಜೀವನವನ್ನು ಕೂಡ ನೀಡುತ್ತೆ. ನೀವು ಹೇಗೆ ಬದುಕಬೇಕು, ಏನು ಕೆಲಸ ಮಾಡಬೇಕು, ಕೆಲಸ ಮಾಡಬೇಕಾ ಬೇಡವಾ, ಹೇಗೆ ಬೆಳಿಬೇಕು ಎಂಬ ಸ್ವಾತಂತ್ರ್ಯವನ್ನು ನಿಮಗೆ ನೀಡುತ್ತೆ. ಜೀವನದಲ್ಲಿ ಅವಕಾಶಗಳನ್ನು ಸೃಷ್ಟಿ ಮಾಡಿಕೊಡುತ್ತೆ. ಇತರರಿಗೆ ಸಹಾಯ ಮಾಡೋದಕ್ಕೆ, ಇತರರ ಮೇಲೆ ಪ್ರಭಾವ ಬೀರೋದಕ್ಕೆ, ಸಮಯವನ್ನು ನಿಮಗೆ ಬೇಕಾದ ಹಾಗೆ ಆತ್ಮವಿಶ್ವಾಸದಿಂದ ಕಳೆಯೋದಕ್ಕೆ ಹಣ ಬೇಕೇ ಬೇಕು. ಆದರೆ ಅಂತಹ ಹಣವನ್ನು ನಮ್ಮ ಹತ್ತಿರ ಯಾಕೆ ಬರ್ತಿಲ್ಲ ಅನ್ನೋದು ಅನೇಕರ ದುಗುಡ. ಹಣ ಬರದೇ ಇರೋದಕ್ಕೆ ಹಲವಾರು ಕಾರಣಗಳಿವೆ. ನೀವು ಹಣದ ಕೊರತೆಯಿಂದ ಬಳಲ್ತಾ ಇದ್ದೀರಿ ಅಂದರೆ ಈ ಯಾವುದೋ ಒಂದಲ್ಲ ಒಂದು ಕಾರಣಗಳಿಂದ ನೀವು ಬಳಲ್ತಾ ಇದ್ದೀರಿ ಅನ್ನೋದು ಸತ್ಯ ಆಗುತ್ತೆ. ಅವು ಯಾವುವು ಅಂತ ನೋಡಿದ್ರೆ, ಮೊದಲನೇದಾಗಿ ಹಣದ ಬಗ್ಗೆ ನಕಾರಾತ್ಮಕವಾದಂತಹ ನಂಬಿಕೆಗಳು. ಹೌದು, ಜಗತ್ತಿನಲ್ಲಿ ಹಣದ ಬಗ್ಗೆ ಅತಿ ಹೆಚ್ಚು ನಕಾರಾತ್ಮಕವಾದಂತಹ ನಂಬಿಕೆಗಳಿವೆ. ಹಣ ಕೆಟ್ಟದ್ದು ಅನ್ನುವ ನಂಬಿಕೆ ಅದು ಎಷ್ಟರ ಮಟ್ಟಿಗೆ ಸಾಮಾಜಿಕವಾಗಿ ಮಾನಸಿಕವಾಗಿ ಬೇರೂರಿದೆ ಅಂದರೆ, ಒಂದು ಹಾಡಿದೆ ನೋಡಿ, ಶಿಶುನಾಳ ಶರೀಫರು ಬರೆದಿದ್ದಾರೆ, ದುಡ್ಡು ಕೆಟ್ಟದ್ದು ನೋಡೋಣ ಅಂತ. ಹಣ ಅಂದರೆ ಕೆಟ್ಟದ್ದು ಅನ್ನುವಂತಹ ಒಂದು ನಂಬಿಕೆ ಇದೆ. ಹಣ ಇದ್ದವರು ಅದರ ಬಲದಿಂದ ಕೆಟ್ಟದ್ದನ್ನು ಮಾಡ್ತಾರೆ, ಹಣವಿದ್ದವರು ಕೆಟ್ಟವರು, ದುಷ್ಟರು. ಹಣ ಗಳಿಸ್ಬೇಕಂದ್ರೆ ಅಡ್ಡದಾರಿನ ಹಿಡಿಲೇಬೇಕು. ಬಡವರು ಯಾವಾಗಲೂ ಒಳ್ಳೆಯವರಾಗಿರ್ತಾರೆ, ಮುಗ್ಧರಾಗಿರ್ತಾರೆ. ನಾನು ಒಳ್ಳೆಯವನಾಗಿರೋದ್ರಿಂದ ಬಡವನಾಗಿದ್ದೇನೆ, ನಾನು ಹಣವಂತನಾದರೆ ನನ್ನ ಮೌಲ್ಯವನ್ನು ನಾನು ಕಳ್ಕೊಳ್ತೀನಿ. ಹಣ ಬರಬೇಕಾದ್ರೆ ಅತಿಯಾದ ಕಷ್ಟ ಪಡಲೇಬೇಕು. ಕೈ ಕೆಸರಾದರೆ ಬಾಯಿ ಮೊಸರು. ಸುಲಭಕ್ಕೆ ಬಂದ ಹಣ ನಮಗೆ ದಕ್ಕೋದಿಲ್ಲ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಹೆಚ್ಚು ಹಣದ ಬಗ್ಗೆ ಯೋಚಿಸುವುದು ಅತಿ ಆಸೆ ಆಗುತ್ತೆ. ಅತಿ ಆಸೆ ಗತಿಗೇಡು. ನಾನು ಸಂಪತ್ತನ್ನು ಹೊಂದೋದಕ್ಕೆ ಅರ್ಹತೆಯನ್ನು ಹೊಂದಿಲ್ಲ. ಹೀಗೆ ಹಣದ ಬಗ್ಗೆ ಅನೇಕ ರೀತಿಯಾದಂತಹ ನೆಗೆಟಿವ್ ಆದಂತಹ ಆಲೋಚನೆಗಳು ಮತ್ತು ನಂಬಿಕೆಗಳು ಮುಕ್ಕಾಲು ಪಾಲು ಜನರಲ್ಲಿ ಇದ್ದೇ ಇರುತ್ತೆ. ಈ ರೀತಿಯ ಆಲೋಚನೆಗಳು ನಿಮ್ಮ ಸುಪ್ತ ಮನಸ್ಸಿನಲ್ಲಿ ಎಲ್ಲಿಯವರೆಗೆ ಹುದುಗಿ ಹೋಗಿರುತ್ತೋ ಅಲ್ಲಿವರೆಗೆ ನಿಮ್ಮ ಹತ್ತಿರ ಹಣ ಬರೋದೇ ಇಲ್ಲ. ಹಣ ಮಾಡುವಂತಹ ಅವಕಾಶ ಬಂದರೂ ಸಹ ನೀವು ಆ ಅವಕಾಶವನ್ನು ಖಂಡಿತ ಕೈ ಚೆಲ್ತೀರಿ.
ಹಣ ನಿಮ್ಮ ಹತ್ರ ಬರದೇ ಇರೋದಕ್ಕೆ ಇನ್ನೊಂದು ಮುಖ್ಯವಾದ ಕಾರಣ ಅಂದರೆ ಹಣದ ಬಗ್ಗೆ ಇರುವಂತಹ ಭಯ ಮತ್ತು ಆತಂಕ. ಹೌದು, ಹಣದ ಬಗ್ಗೆ ಬಹುತೇಕ ಜನರಿಗೆ ಭಯ ಇದೆ ಅಂತ ಅಂದರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಆದರೆ ಬಹುತೇಕರಿಗೇನು ಎಲ್ಲರಿಗೂ ಸಹ ಹಣದ ಬಗ್ಗೆ ಒಂದು ರೀತಿಯಾದಂತಹ ಭಯ ಇದ್ದೇ ಇರುತ್ತೆ. ಹಣದ ಬಗ್ಗೆ ಯಾವ ಥರದ ಭಯ ಇರುತ್ತೆ ಅಂತ ನೋಡಿದ್ರೆ, ಹೆಚ್ಚು ಅಥವಾ ಅಲ್ಪ ಸ್ವಲ್ಪ ಹಣ ಇರೋರಿಗೆ ಮುಂದಿನ ದಿನಗಳಲ್ಲಿ ಹಣ ಬರದೇ ಇದ್ದರೆ ಏನು ಮಾಡೋದು ಅನ್ನುವಂತಹ ಭಯ ಕಾಡ್ತಾ ಇರುತ್ತೆ. ಈಗಿರುವ ಹಣ ಖರ್ಚಾಗಿ ಹೋಗ್ಬಿಟ್ರೆ ಏನು ಮಾಡೋದು ಅನ್ನುವಂಥ ಭಯ ಕೂಡ ಇರುತ್ತೆ. ತನ್ನಲ್ಲಿರುವಂತಹ ಹಣವನ್ನು ಯಾರಾದರೂ ಕದ್ದು ತಾನು ಬೀದಿ ಪಾಲಾಗ್ಬಿಟ್ರೆ ಏನು ಮಾಡೋದು? ಯಾರಿಗಾದರೂ ಕಷ್ಟದ ಸಮಯಕ್ಕೆ ಹಣವನ್ನು ಕೊಟ್ಟರೆ ಅವರು ಮರಳಿ ಕೊಡದಿದ್ರೆ ಏನು ಮಾಡೋದು? ಅದೇ ರೀತಿ ಇವತ್ತೇನೋ ಒಳ್ಳೆ ಕೆಲಸ ಇದೆ, ಒಳ್ಳೆ ಸಂಬಳ ಬರ್ತಾ ಇದೆ, ಆದರೆ ಆ ಕೆಲಸ ಹೋಗ್ಬಿಟ್ರೆ ಏನು ಮಾಡೋದು? ಎಲ್ಲಾದರೂ ಯಾವುದಾದ್ರೂ ವ್ಯವಹಾರದಲ್ಲಿ ಹೂಡಿಕೆ ಮಾಡಿದ್ರೆ ಆ ಉದ್ಯಮ ಏನಾದರೂ ನಷ್ಟ ಆಗಿ ನನಗೆ ದೊಡ್ಡ ಲಾಸ್ ಆದರೆ ಏನು ಮಾಡೋದು ಅನ್ನುವಂತಹ ಚಿತ್ರ ವಿಚಿತ್ರವಾದಂಥ ಭಯ ಹಣದ ಬಗ್ಗೆ ಇದ್ದೇ ಇರುತ್ತೆ. ಇದು ಹಣ ಇದ್ದವರಿಗಾದರೆ, ಹಣ ಇಲ್ದಿದ್ದವ್ರಿಗೆ ಏನನ್ಸುತ್ತಂದರೆ, ತನ್ನಿಂದ ಕೆಲಸ ಮಾಡಿಸ್ಕೊಂಡವರು ತನಗೆ ಹಣ ಕೊಡದೇ ಇದ್ರೆ ಏನು ಮಾಡೋದು ಅನ್ನುವಂತಹ ಭಯ ಹೊಂದಿರ್ಬೋದು. ತಾನು ಸಂಪಾದಿಸ್ತಾ ಇರೋದು ತಾನು ತನ್ನ ಕುಟುಂಬವನ್ನು ನಿರ್ವಹಿಸಲು ಸಾಕಾಗದೇ ಇರಬಹುದು ಎನ್ನುವಂತಹ ಭಯ ಇರ್ಬೋದು. ತಿಂಗಳು ತಿಂಗಳು ಕಟ್ಟಬೇಕಾಗಿರುವಂತಹ ಬಿಲ್ಗಳು, ಸಾಲಗಳ ಬಗ್ಗೆ ಅತಿಯಾದ ಚಿಂತೆ, ಮಾಡ್ತಿರುವಂತಹ ಕೆಲಸ ಹೋದರೆ ಜೀವನಕ್ಕೆ ಏನು ಮಾಡೋದು ಎನ್ನುವಂತಹ ಕೆಲಸದ ಬಗ್ಗೆ ಅಭದ್ರತೆಯ ಬಗ್ಗೆ ಒಂದು ಆತಂಕ, ಹೀಗೆ ಹಣದ ಬಗ್ಗೆ ಎಲ್ಲೆಲ್ಲೋ ನಿರಾಶವಾದವನ್ನೇ ನೋಡೋದು. ಇದು ಒಬ್ಬನ ಮೂಲಾಧಾರ ಚಕ್ರವನ್ನು ದುರ್ಬಲಗೊಳಿಸಿ ಅವನ ಸಂಪತ್ತಿನ ಹರಿವನ್ನು ಮೊಟಕುಗೊಳಿಸುತ್ತೆ. ಹೀಗೆ ಯಾರಿಗೆ ಹಣದ ಬಗ್ಗೆ ಹಣ ಕಳೆದುಕೊಳ್ಳುವ ಭಯ ಇರುತ್ತೋ ಅವರಿಗೆ ಅವರ ಹತ್ರ ಹಣ ಬರದೆ ದೂರ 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 ಹೋಗ್ತಾ ಇರುತ್ತೆ. ಜೀವನದಲ್ಲಿ ಹಣದ ಕೊರತೆ ಆಗೋದಕ್ಕೆ ಇನ್ನೊಂದು ಮುಖ್ಯ ಕಾರಣ ಅಂತಂದರೆ ಕೌಟುಂಬಿಕ ಅಥವಾ ಹುಟ್ಟಿನ ಹಿನ್ನೆಲೆ. ನಿಮಗೆ ಆಶ್ಚರ್ಯ ಆಗ್ಬೋದು, ನಮ್ಮ ಮನಸ್ಸು ಹೇಗೆ ಟ್ಯೂನ್ ಆಗಿರುತ್ತೆ ಅಂತಂದರೆ, ನಾವು ಇಂತಹ ಮನೆಯಲ್ಲಿ ಹುಟ್ಟಿರೋದ್ರಿಂದ ಅಥವಾ ಇಂತಹ ಜಾತಿಯಲ್ಲಿ ಹುಟ್ಟಿರೋದ್ರಿಂದ ನಾವು ಹೀಗೆ ಬಡತನದಲ್ಲಿಯೇ ಇರಬೇಕಾಗತ್ತೆ, ಇದು ನಮ್ಮ ಹಣೆ ಬರ, ನಮ್ಮ ತಂದೆ, ಅವ್ರ ತಂದೆ ಮತ್ತು ಅವ್ರ ತಂದೆ ಹೀಗೆ ಎಲ್ಲರೂ ಬಡತನದಲ್ಲಿದ್ದವರೇ, ಅದು ನಮ್ಮ ಮನೆಗೆ ಅಥವಾ ನಮ್ಮ ಮನೆತನಕ್ಕೆ ಅಂಟಿದ ಶಾಪ ಅನ್ನುವಂತಹ ಮನಸ್ಥಿತಿ ಎಷ್ಟು ಆಳವಾಗಿ ಬೇರಿರುತ್ತೆ ಅಂದರೆ, ಚಿಕ್ಕ ವಯಸ್ಸಿನಲ್ಲಿ ತಮ್ಮ ಹೆತ್ತವರು ಪಟ್ಟಂತಹ ಅಥವಾ ಈಗಲೂ ಪಡ್ತಿರುವಂತಹ ಹಣಕಾಸಿನ ತೊಂದರೆಗಳನ್ನು ನಮ್ಮ ಸುಪ್ತ ಮನಸ್ಸು ಹೇಗೆ ಹೀರ್ಕೊಂಡಿರುತ್ತೆ ಅಂದರೆ, ಬಡತನ ಅನ್ನೋದು ಒಂದು ಅತ್ಯಂತ ಸಹಜವಾದ ಪರಿಸ್ಥಿತಿ, ಅದು ತಮ್ಮ ಪರಂಪರೆಯಿಂದಲೇ ಬಂದಿದೆ ಅಂತ ಎಷ್ಟೋ ಜನ ಒಪ್ಕೊಂಡಿರ್ತಾರೆ. ಇನ್ನು ಕೆಲವು ಸಮಾಜಗಳಲ್ಲಿ ಬಡತನವನ್ನು ಆದರ್ಶವಾಗಿ ಒಪ್ಕೊಂಡಿರ್ತಾರೆ.
ಹಣ ಇಲ್ಲದೆ ಇರೋದು ಒಂದು ಸರಳತೆ ಮತ್ತು ಆಧ್ಯಾತ್ಮಿಕತೆ. ಧಾರ್ಮಿಕವಾಗಿರಲು ಮತ್ತು ದೇವರನ್ನು ನಾವು ಸೇರೋದಕ್ಕೆ ಹಣವನ್ನು ತ್ಯಜಿಸಬೇಕು ಎನ್ನುವಂತಹ ಭಾವನೆ ಕೂಡ ಇರುತ್ತೆ. ಸರಳತೆ ಅಂದರೆ ಬಡತನ ಎಂಬಂಥ ತಪ್ಪು ನಂಬಿಕೆಯನ್ನು ಎಷ್ಟೋ ಜನ ಹೊಂದಿರ್ತಾರೆ. ಆ ಮನಸ್ಥಿತಿ ಅವರನ್ನು ಹಣ ಅವರ ಹತ್ರ ಬರದೇ ಇರೋ ರೀತಿ ಮಾಡುತ್ತೆ. ಈ ರೀತಿಯ ಮನಸ್ಥಿತಿ ಕೇವಲ ಒಬ್ಬ ವ್ಯಕ್ತಿಯದು ಮಾತ್ರ ಅಲ್ಲದೆ ಇಡೀ ಸಮುದಾಯದ ಮೂಲಾಧಾರ ಚಕ್ರವನ್ನು ದುರ್ಬಲಗೊಳಿಸಿರುತ್ತೆ. ಇದರಿಂದ ಒಬ್ಬ ವ್ಯಕ್ತಿ ಹೊರಗಡೆ ಬರೋದಕ್ಕೆ ಅಥವಾ ಒಂದು ಸಮಾಜ ಇದರಿಂದ ಹೊರಗಡೆ ಬರೋದಕ್ಕೆ ಸಾಕಷ್ಟು ಸಾಧನೆಯ ಅವಶ್ಯಕತೆ ಖಂಡಿತ ಇರುತ್ತೆ. ಇನ್ನು ವ್ಯಕ್ತಿಗಳಲ್ಲಿ ಹಣದ ಕೊರತೆ ಉಂಟಾಗೋದಕ್ಕೆ ಇನ್ನೊಂದು ಬಹಳ ಮುಖ್ಯವಾದ ಮನಸ್ಥಿತಿ ಏನು ಅಂತಂದರೆ, ತುಂಬ ಜನರಿಗೆ ಅದರಲ್ಲಿಯೂ ಬೇರೆ ಬೇರೆ ರೀತಿಯ ಶ್ರಮಭರಿತ ಕೆಲಸ ಮಾಡೋರು ತಾವು ಮಾಡಿರುವ ಕೆಲಸಕ್ಕೆ ಹಣವನ್ನು ಪಡ್ಕೊಳ್ಳುವಾಗ ಅಥವಾ ತಾವು ಮಾಡಿದ ಕೆಲಸಕ್ಕೆ ಬೆಲೆ ಎಷ್ಟು ಅಂತ ಹೇಳುವಾಗ ಬಹಳ ಮುಜುಗರವನ್ನು ಅನುಭವಿಸ್ತಾರೆ. ಹಣ ಬರಬೇಕಂದ್ರೆ ತುಂಬ ಕಷ್ಟಪಟ್ಟು ಕೆಲಸ ಮಾಡಬೇಕು ಅಂತ ನಂಬಿರ್ತಾರೆ. ಬಹುಶಃ ತಾವು ಮಾಡಿಕೊಟ್ಟ ಕೆಲಸಕ್ಕೆ ಪಟ್ಟ ಕಷ್ಟ ಕಡಿಮೆ ಅಂದ್ಕೊಳ್ಳೋದ್ರಿಂದಲೋ ಏನೋ ಗೊತ್ತಿಲ್ಲ, ತಾವು ಮಾಡಿದ ಕೆಲಸಕ್ಕೆ ಹಣವನ್ನು ಪಡ್ಕೊಳ್ಳೋದಕ್ಕೆ ನಾಚಿಕೆ ಪಟ್ಕೊಳ್ತಾರೆ. ಕೆಲವೊಮ್ಮೆ ಒಂದು ರೀತಿಯಂತಹ ಅಪರಾಧಿ ಭಾವನೆ ಕೂಡ ಅವರಲ್ಲಿರುತ್ತೆ. ನಿಮ್ಮ ಕೆಲಸಕ್ಕೆ ಎಷ್ಟು ದುಡ್ಡು ಕೊಡಬೇಕು ಅಂತ ಅವ್ರನ್ನ ಕೇಳಿದ್ರೆ ಎಷ್ಟೋ ಕೊಡಿ ಸರ್ ಅಂತ ದೇಹವನ್ನು ಹಿಡಿಯಷ್ಟಾಗಿ ಮಾಡ್ಕೊಳ್ಳೋದು, ಏನೋ ತಪ್ಪು ಮಾಡ್ತಾ ಇರೋ ಥರ ಭಾವಿಸ್ಕೊಳ್ಳೋದು, ಇವರ ನಿರೀಕ್ಷೆಗಿಂತ ಕಡಿಮೆ ಹಣ ಕೊಟ್ಟರೆ ಮನಸ್ಸಿನಲ್ಲಿಯೇ ದುಃಖಿಸುವುದು ಮಾಡ್ತಾರೆ. ಇವರಿಗೆ ತಮ್ಮ ಸಮಯ, ಶಕ್ತಿ ಹಾಗೂ ಕೌಶಲ್ಯದ ಮಹತ್ವದ ಬಗ್ಗೆ ಗೌರವನೇ ಇರೋದಿಲ್ಲ. ಹಾಗೆಯೇ ಯಾರಾದರೂ ಏನಾದರೂ ಕೇಳಿದ್ರೆ ಆಗೋಲ್ಲ ಅಂತ ಹೇಳೋದಕ್ಕೆ ಮುಜುಗರ ಪಟ್ಕೊಂಡು ಅಸಾಧ್ಯವಾದದನ್ನು ಸಹ ಒಪ್ಕೊಳ್ತಾರೆ. ಇಂಥವರಲ್ಲಿ ಯಾವ ಕಾರಣಕ್ಕೂ ಹಣ ಹರಿದು ಬರೋದಿಲ್ಲ. ಯಾಕಂದರೆ ಅವರಿಗೆ ತಾವು ಹಣದ ಸಮೃದ್ಧಿಗೆ ಅನರ್ಹ ಅನ್ನುವಂತಹ ಭಾವನೆ ಮನಸ್ಸಿನ ಒಳಗಡೆ, ಅಂದರೆ ಸುಪ್ತ ಮನಸ್ಸಿನಲ್ಲಿ ಹುದುಗಿರುತ್ತೆ. ಇದು ವ್ಯಕ್ತಿಯ ಮಣಿಪುರ ಚಕ್ರವನ್ನು ದುರ್ಬಲಗೊಳಿಸುತ್ತೆ. ಆದ್ದರಿಂದ ಆತ್ಮವಿಶ್ವಾಸದ ಕೊರತೆಯ ಜೊತೆಗೆ ಹಣದ ಕೊರತೆ ಸಹ ಉಂಟಾಗುತ್ತೆ. ಇನ್ನು ಕೆಲವರಿಗೆ ಹಣ ಅವರ ಯಾವುದೋ ಒಂದು ಭಾವನಾತ್ಮಕ ನೋವಿಗೆ ಕಾರಣ ಆಗಿರುತ್ತೆ. ವ್ಯವಹಾರದಲ್ಲಿ ಆದಂತಹ ನಷ್ಟ, ಉಂಟಾದಂತಹ ಅವಮಾನ, ಹತ್ತಿರದವರೇ ಅಥವಾ ಸ್ನೇಹಿತರೇ ಯಾರೋ ಹಣದ ವಿಚಾರದಲ್ಲಿ ಮಾಡಿರುವಂತಹ ನಂಬಿಕೆ ದ್ರೋಹ, ಹಣದ ವಿಚಾರಕ್ಕೆ ಆಗುವಂತಹ ವಿವಾಹ ವಿಚ್ಛೇದನ, ಹಣದ ವಿಚಾರಕ್ಕೆ ಆಗುವಂತಹ ದೈಹಿಕವಾದಂತಹ ಹಲ್ಲೆ ಮೊದಲಾದಂತಹ ಭಾವನಾತ್ಮಕವಾಗಿ ಆಗುವ ಆಘಾತಗಳು ವ್ಯಕ್ತಿಯನ್ನು ಹಣ ಕೆಟ್ಟದ್ದು, ಅದು ಅಪಾಯಕಾರಿ ಎಂಬುವಂಥ ಮನಸ್ಥಿತಿಯನ್ನು ಸುಪ್ತ ಮನಸ್ಸಿನ ಆಳದಲ್ಲಿ ಉಂಟು ಮಾಡುತ್ತೆ. ಅದು ಅಂತಹವರ ಸ್ವಾಧಿಷ್ಠಾನ ಚಕ್ರವನ್ನು ದುರ್ಬಲಗೊಳಿಸುತ್ತೆ. ಆಗ ಸಹ ಹಣದ ಬಗ್ಗೆ ನಕಾರಾತ್ಮಕ ಮನಸ್ಥಿತಿ ಉಂಟಾಗಿ ಹಣವನ್ನು ತಮಗೆ ಗೊತ್ತಿಲ್ಲದೆ ಮನಸ್ಸಿನ ಆಳದಿಂದ ತಿರಸ್ಕರಿಸುವುದರಿಂದ ಹಣವು ಬರುವ ದಾರಿಗಳು ಮುಚ್ಚೋಗ್ತವೆ. ಇನ್ನು ಕೆಲವರು ಯಾವಾಗಲೂ ತನ್ನೊಳಗೆ ಹಣದ ಬಗ್ಗೆ ನಕಾರಾತ್ಮಕವಾದಂಥ ಚಿಂತನೆಗಳನ್ನು, ಮಾತುಗಳನ್ನು ಹೇಳ್ಕೊಳ್ತಾನೆ ಇರ್ತಾರೆ. ನಮ್ಮ ಹಣೆ ಬರನೇ ಇಷ್ಟು, ನಾನೆಂದಿಗೂ ಶ್ರೀಮಂತ ಆಗೋದೇ ಇಲ್ಲ, ನಮಗೆ ಬರೋ ಸಂಪಾದನೆಯಲ್ಲಿ ಬದುಕ್ತಿರೋದೇ ಹೆಚ್ಚು, ತಲೆಗೆಳೆದ್ರೆ ಕಾಲಿಗಿರಲ್ಲ, ಕಾಲಿಗೆಳೆದ್ರೆ ತಲೆಗಿರೋದಿಲ್ಲ, ನಾವು ಪಡ್ಕೊಂಡು ಬಂದಿರೋದೇ ಇಷ್ಟು, ಎಷ್ಟು ದುಡಿದ್ರೂ ನಮ್ಮ ಕಷ್ಟ ತಪ್ಪಿದ್ದಲ್ಲ, ಒಂದಲ್ಲ ಒಂದು ಖರ್ಚು ಇದ್ದೇ ಇರುತ್ತೆ, ದುಡ್ಡಿನ ವಿಷಯದಲ್ಲಿ ನಾನು ಏನೇ ಮಾಡಿದ್ರೂ ಹೇಗೋ ಸಿಕ್ಕಾಕೊಂಡ್ಬಿಡ್ತೀನಿ, ಹೀಗೆ ತಮ್ಮೊಳಗೆ ತಾವು ಹೇಳ್ಕೊಳ್ತಾನೆ ಇರ್ತಾರೆ. ಅವರಿಗೆ ಗೊತ್ತಿಲ್ಲದೆ ಇರೋ ವಿಷಯ ಏನಂತಂದರೆ ಪ್ರತಿ ಪದಗಳು ಅವುಗಳದೇ ಆದಂತಹ ಒಂದು ವೈಬ್ರೇಷನ್ ಅಂದರೆ ಕಂಪನವನ್ನು ಹೊಂದಿರುತ್ತೆ. ಹೀಗೆ ನಕಾರಾತ್ಮಕವಾದ ವಿಚಾರಗಳನ್ನ ಪುನರಾವರ್ತಿಸುವುದರಿಂದ ಅವುಗಳೇ ದೃಢೀಕರಣ ಅಂದರೆ ಅಫರ್ಮೇಷನ್ಗಳಾಗಿ ಕೆಲಸ ಮಾಡುತ್ತೆ ಅನ್ನೋದು. ಆ ರೀತಿಯಾದಂತಹ ನಕಾರಾತ್ಮಕವಾದ ಚಿಂತನೆಗಳು ಮತ್ತು ಮಾತುಗಳು ಯಾವಾಗಲೂ ಹೇಳ್ಕೊಳ್ಳೋದ್ರಿಂದ ನಮ್ಮ ಸುಪ್ತ ಮನಸ್ಸು ಮೂಲಾಧಾರ ಚಕ್ರವನ್ನು ದುರ್ಬಲಗೊಳಿಸಿ ಹಣವನ್ನು, ಸಂಪತ್ತನ್ನು ತಿರಸ್ಕರಿಸೋದಕ್ಕೆ ನಮ್ಮ ಶಕ್ತಿ ಕ್ಷೇತ್ರವನ್ನು ಪ್ರೋಗ್ರಾಮ್ ಮಾಡುತ್ತೆ. ಒಟ್ಟಾರೆ ಸರಳವಾಗಿ ಹೇಳಬೇಕಂತಂದರೆ, ಯಾರು ಹಣದ ಬಗ್ಗೆ ನಕಾರಾತ್ಮಕ ಭಾವನೆಗಳನ್ನು, ಆಲೋಚನೆಗಳನ್ನು ಹೊಂದಿರ್ತಾರೋ, ಯಾರು ತಮ್ಮ ಸಂಪಾದನೆಯನ್ನು, ತಮ್ಮ ಅಂತಸ್ತನ್ನು ಬೇರೆಯವ್ರ ಜೊತೆಗೆ ಹೋಲಿಸ್ಕೊಳ್ತಿರ್ತಾರೋ, ಯಾರು ಆದಾಯದ ವಿವಿಧ ಮಾರ್ಗಗಳ ಬಗ್ಗೆ ಯೋಚನೆ ಮಾಡದೇನೆ ಯಾವಾಗಲೂ ತಮ್ಮ ಖರ್ಚಿನ ಬಗ್ಗೆ ಯೋಚಿಸ್ತಾ ಚಿಂತಿಸ್ತಾ ಇರ್ತಾರೋ, ಯಾರು ಬೇರೆಯವರ ಸಂಪತ್ತನ್ನು ನೋಡಿ ಅಸೂಯೆ ಪಡ್ತಾ ಇರ್ತಾರೋ, ಯಾರು ಹಣದ ಬಗ್ಗೆ ಹಾಗೆ ಶ್ರೀಮಂತರ ಬಗ್ಗೆ ಅನಾವಶ್ಯಕವಾಗಿ ಕೀಳಾಗಿ ತುಚ್ಛವಾಗಿ ಮಾತಾಡ್ತಾರೋ, ಯಾರು ಯಾವಾಗಲೂ ನೇರ ಹಾಗೂ ನ್ಯಾಯವಾದ ಮಾರ್ಗದಲ್ಲಿ ಹಣ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ದುಡ್ಡು ಮಾಡಿರೋರೆಲ್ಲ ಯಾರ್ದೋ ತಲೆ ಒಡೆದೇ ಮಾಡಿರ್ತಾರೆ ಅಂದ್ಕೊಳ್ತಾ ಇರ್ತಾರೋ, ಯಾರಿಗೆ ಹಣದ ಬಗ್ಗೆ ಗೌರವವಿಲ್ಲವೋ, ಪ್ರೀತಿ ಇಲ್ಲವೋ, ಬದಲಾಗಿ ಅದ್ರ ಹಣದ ಬಗ್ಗೆ ಭಯ ಇದೆಯೋ, ಯಾರು ಹಣ ಅನ್ನೋದು ಕಷ್ಟಪಟ್ಟರೆ ಮಾತ್ರ ಸಿಗುವಂಥದ್ದು ಅಂತ ಅಂದ್ಕೊಂಡಿರ್ತಾರೋ, ಯಾರಿಗೆ ಹಣದ ಬಗ್ಗೆ ಸರಿಯಾದ ರೀತಿಯಾದಂತಹ ಮಾರ್ಗದರ್ಶನ ಇಲ್ಲವೋ, ಯಾರು ಹಣ ಯಾವತ್ತೂ ಮುಖ್ಯ ಅಲ್ಲ, ಗುಣ ಮುಖ್ಯ ಅಂತ ದುಂದು ವೆಚ್ಚ ಮಾಡ್ತಿರ್ತಾರೋ, ಯಾರು ಹಣವನ್ನು ಯಾರು ಬೇಕಾದರೂ ದುಡಿಬೋದು, ದಾರಿ ಬದಿಯಲ್ಲಿ ನಿಂತ ವೇಶ್ಯೆ ಕೂಡ ದುಡಿತಾಳೆ ಅಂತ ತುಚ್ಛೀಕಾರದ ಮಾತಾಡ್ತಾರೋ, ಯಾರಿಗೆ ಹಿಂದಿನ ಜೀವನದ ಅಥವಾ ಹಿಂದಿನ ಜನ್ಮದ ಕರ್ಮದ ನಂಟಿರುತ್ತೋ, ಇವರೆಲ್ಲರಿಗೂ ಹಣ ಅನ್ನೋದು ಒಂದು ದುಸ್ವಪ್ನವಾಗಿ, ಮಾಯಾಂಗನೆಯಾಗಿ, ಮರೀಚಿಕೆಯಾಗಿ ಕಾಡ್ತಾನೆ ಇರುತ್ತೆ. ಇವತ್ತು ಇಷ್ಟೊಂದು ವಿಷಯಗಳನ್ನ ನಿಮ್ಮ ಜೊತೆಗೆ ಹಂಚ್ಕೋಬೇಕು ಅಂತ ಅನಿಸ್ತು. ಈ ವಿಡಿಯೋದಿಂದ ನಿಮಗೆ ಹಣ ಅಂದ್ರೇನು, ಹಣ ನಮ್ಮ ಬದುಕಿಗೆ ಏಕೆ ಬೇಕು, ಆದರೆ ನಮ್ಮ ಜೀವನದಲ್ಲಿ ಹಣದ ಕೊರತೆ ಅನ್ನೋದು ಯಾಕೆ ಉಂಟಾಗ್ತಾ ಇದೆ ಅನ್ನುವಂಥ ಹಲವಾರು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ನಿಜ ಹೇಳಬೇಕಂದ್ರೆ ಹಣವು ಗುರಿಯಲ್ಲ, ಅದು ಒಂದು ಸಾಧನ. ಹಣ ಅನ್ನೋದು ಒಂದು ತಟಸ್ಥವಾದಂತಹ ಶಕ್ತಿ, ಅದು ನಮ್ಮ ಶಕ್ತಿಯುತ ಸೇವಕ. ಹಣವನ್ನು ಕೃತಜ್ಞತೆ, ಒಂದು ತಿಳುವಳಿಕೆ ಮತ್ತು ಧರ್ಮದಿಂದ ನಿರ್ವಹಣೆ ಮಾಡಿದಾಗ ಹಣವು ಲಕ್ಷ್ಮಿ ಆಗುತ್ತೆ. ಹಣವು ನಮಗೋಸ್ಕರ ಕೆಲಸ ಮಾಡುತ್ತೆ. ನಮ್ಮ ಪರಂಪರೆಯಲ್ಲಿ ಹಣವನ್ನು ಲಕ್ಷ್ಮಿ ಅಂತ ಪೂಜಿಸಲಾಗುತ್ತೆ. ಕಾಲಕ್ರಮೇಣ ಸಾಮಾಜಿಕ, ಧಾರ್ಮಿಕ, ಮಾನಸಿಕ, ಭಾವನಾತ್ಮಕ ಸ್ಥಿತ್ಯಂತರಗಳು ನಮ್ಮನ್ನು ಹಣದ ಬಗ್ಗೆ ಇನ್ನಿಲ್ಲದ ನಕಾರಾತ್ಮಕ ಮನಸ್ಥಿತಿಯನ್ನು ಸೃಷ್ಟಿ ಮಾಡಿದೆ. ಹಾಗಾದರೆ ಹಣದ ಬಗ್ಗೆ ಇರುವಂತಹ ಈ ನಕಾರಾತ್ಮಕತೆಯನ್ನು ನಿವಾರಿಸ್ಕೊಳ್ಳೋದು ಹೇಗೆ? ಹಣವನ್ನು ಯಾವುದೇ ಭಯವಿಲ್ಲದೆ ಗೌರವದಿಂದ, ಆದರದಿಂದ, ಪ್ರೀತಿಯಿಂದ ನಮಗೆ ನಮ್ಮ ಬದುಕಿಗೆ ಬೇಕಾದಷ್ಟನ್ನು ಅಥವಾ ಅದಕ್ಕಿಂತ ಹೆಚ್ಚಾದಷ್ಟು ಹಣವನ್ನು ಆಕರ್ಷಣೆ ಮಾಡೋದು ಹೇಗೆ? ಯಾವ ಯಾವ ಚಕ್ರಗಳ ಅಸಮತೋಲನದಿಂದ ಹಣದ ತೊಂದರೆ ಉಂಟಾಗುತ್ತೆ? ನಮ್ಮ ಜೀವನದಲ್ಲಿ ಸಮೃದ್ಧಿ ಉಂಟಾಗೋದಕ್ಕೆ ದೃಢೀಕರಣಗಳನ್ನು ಅಂದರೆ ಅಫರ್ಮೇಷನ್ನ ಹೇಳ್ಕೊಳ್ಳೋದ್ರಿಂದ ಅದು ಕೆಲಸ ಮಾಡುತ್ತಾ? law of attraction ನ ಹಣದ ವಿಷಯದಲ್ಲಿ ಹೇಗೆ ಬಳಸಬೇಕು? ಯಾವ ಧ್ಯಾನ ಮಾಡಿದರೆ ಬಡತನ ಕಡಿಮೆ ಆಗುತ್ತೆ? ಪೂಜೆ ಪುನಸ್ಕಾರಗಳು ಇದಕ್ಕೆ ವರ್ಕ್ ಆಗುತ್ತಾ ಅನ್ನುವಂತಹ ಅನೇಕ ಆಸಕ್ತಿಕರ ವಿಷಯಗಳನ್ನು ನಾವು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಮೊದಲು ಇಂತಹ ಮತ್ತು ಮತ್ತಷ್ಟು ದಿವ್ಯ ಜ್ಞಾನಕ್ಕಾಗಿ ನಮ್ಮ ಡಿವೈನ್ ರೇಕಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಆತ್ಮೀಯರ ಜೊತೆಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, ನಿಮ್ಮ ಯಾವುದೇ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ನನಗೆ ತಿಳಿಸಿ, ನಾನು ಖಂಡಿತ ನಿಮಗೆ ಉತ್ತರವನ್ನು ಕೊಡ್ತೀನಿ. ಕೊನೆಯವರೆಗೆ ವಿಡಿಯೋವನ್ನು ನೋಡಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ಪ್ರೀತಿಯ ಬೆಳಕು ನಿಮ್ಮೊಂದಿಗೆ ಸದಾ ಇರಲಿ. ನಾನು Ravi, reiki master, numerologist, spiritual guide. ನಮಸ್ಕಾರ.